ನಮಸ್ಕಾರ, ನಾನು ನಿಮ್ಮ Narendra kumar ಕೋಟ. ಈಗ ನಾವು ವಿವೇಕ ಬಾಲಕಿಯರ ಪ್ರೌಢಶಾಲೆಯಲ್ಲಿದ್ದೇವೆ. ಅಲ್ಲಿ ಇವತ್ತು ವಾರ್ಷಿಕೋತ್ಸವದ ಅಂಗವಾಗಿ ಬೆಂಕಿರಹಿತ ಅಡುಗೆಯ ಬಗ್ಗೆ ಮಕ್ಕಳು ತಯಾರು ಮಾಡ್ತಾ ಇದ್ದಾರೆ. ಒಂದು ಛಲಕನ್ನು ನೋಡ್ಕೊಂಬರೋಣ. ನಮಸ್ಕಾರ, ಏನು ಎಂತ ತಯಾರು ಮಾಡ್ತಾಯಿದ್ರಿ? ಮಾವಿನಕಾಯಿ. ಒಳ್ಳೆಯದಾಗಲಿ. ತಯಾರು ಮಾಡ್ತಾಯಿದ್ರಿ?
ನಾವು ಇದು ಅವಲಕ್ಕಿ ಮತ್ತು ಮೊಸರು ಬಜ್ಜಿ, ಮಜ್ಜಿಗೆ ಮಸಾಲ, ಕಡೆಗೆ ರಸಮಲ.
ಹಾಂ, ಎಲ್ಲ ತಯಾರು ಮಾಡ್ತಾಯಿದ್ರಿ, ಇನ್ನು ತಯಾರಾಗಲಿಕ್ಕಿದೆ. ಓಕೆ, ನಮಸ್ಕಾರ. ನೀವೇನು ತಯಾರು ಮಾಡ್ತಾಯಿದ್ದೀರಿ? ಏನು ರೆಡಿ ಆಗ್ತಾ ಇದೆ?
ನಾವು ಕೋಸಂಬರಿ, ಕೋಸಂಬರಿ.
ಹಾಂ, ಸದ್ಯಕ್ಕೆ ಕೋಸಂಬರಿ ರೆಡಿಯಾಗಿದೆ, ಇನ್ನು ರೆಡಿ ಆಗಬೇಕಷ್ಟೇ. ಓಕೆ, ನೀವೇನು ರೆಡಿ ಮಾಡ್ತಾ ಇದ್ರಿ? ಏನು ರೆಡಿ ಮಾಡಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ?
ನಾವು ಓರಿಯೋ ಕೇಕ್, ಕೋಸಂಬರಿ, ಅವಲಕ್ಕಿ, ಜ್ಯೂಸ್ ಇವನ್ನೆಲ್ಲ ರೆಡಿ ಮಾಡ್ತೀವಿ.
ಓಕೆ, ಆಲ್ the best, ಒಳ್ಳೆಯದಾಗಲಿ. ಓಕೆ, ಈ ಟೀಮ್ ಹತ್ರ ಬರೋಣ. ಇವರು ಏನು ರೆಡಿ ಮಾಡ್ತಾ ಇದ್ದಾರೆ? ಏನು ರೆಡಿ ಮಾಡ್ತೀರಿ?
ಕೇಕ್.
ಕೇಕ್ ರೆಡಿ ಮಾಡ್ತಾಯಿದ್ದಾರೆ. ಯಾವ ಯಾವ ಕೇಕ್?
ಇದು chocolate cake.
Chocolate cake ಅಲ್ಲಿ. ಓಕೆ, ನಿಮ್ಮ ಟೀಮ್ ಅವ್ರು ಏನು ಮಾಡ್ತಾ ಇದ್ದೀರಿ? ಏನು ರೆಡಿ ಮಾಡ್ತಾ ಇದ್ದೀರಿ?
ಕೋಸಂಬರಿ.
ಕೋಸಂಬರಿ.
ರಸಾಯನ. ಕೇಕ್.
ಹಾಂ, ಇದು ಮನೆಯಲ್ಲೇ ಮಾಡಿದ ಕೇಕ್. ಓಕೆ, ನೀವು ಏನೆಲ್ಲ ಮಾಡ್ತಾ ಇದ್ದೀರಿ? ಏನು ಮಾಡ್ತಾ ಇದ್ದೀರಿ?
ನಾವು ಮುಂಡಕ್ಕಿ ಕರಿ, ಆಮೇಲೆ ಇದು ಬನಾನಾ, ಇದು ಸ್ವೀಟ್ ಇದೆ ಅಂತ ಮಾಡ್ತಿದ್ದ. ಅದಾದಮೇಲೆ ಅವಲಕ್ಕಿ, ಅದಾದಮೇಲೆ ರಸಾಯನ, ಆಚೆಗೆ ಅವಲಕ್ಕಿ, ಫ್ರೂಟ್ ಸಲಾಡ್, ವೆಜ್ ಸಲಾಡ್ ಎಲ್ಲ ಆಗ್ತಿತ್ತು. ಲೆಂಬು ಜ್ಯೂಸ್.
ಏನು ಮಾಡ್ತಾ ಇದ್ರಿ ಇದು? ಇದೇನು ಏನು ಐಟಮ್? ಇದೇನು ಮಾಡ್ತಾ ಇದ್ದೀರಿ? ಜ್ಯೂಸಾ? ರೆಡಿ ಮಾಡಬೇಕಷ್ಟೇ.
ಜ್ಯೂಸ್ ಮತ್ತೆ ಬೇರೆ.
ಯಾವುದು?
ಮಿಲ್ಕ್ ಶೇಕ್ ಮಾಡ್ತಿತ್ತು ಸರ್.
ಓಕೆ. ನಿಮ್ಮ ಟೀಮ್ ಏನು ಮಾಡ್ತಾ ಇದೆ?
ನಾವೀಗ ಅಲ್ಲಿ ಕೇಕ್ ಮಾಡ್ತಿತ್ತು, ಇಲ್ಲಿ ರಾಸಾಯನಿಕ ಎಲ್ಲ ರೆಡಿ ಮಾಡ್ಕೊಂತಿತ್ತು. ಅಲ್ಲಿ ಮುಂಡಕ್ಕಿ ಕರಿಗೆ ತರಕಾರಿ ಎಲ್ಲ ಕೊಚ್ಚುತ್ತಿದ್ರು.
ಓಕೆ.
ಏನಿದು ರೆಡಿ ಮಾಡ್ತಿರೋದು ನೀವು?
ಇದು ಓರಿಯೋ ಕೇಕ್.
ಕೇಕ್? ಇದರಲ್ಲಿ ಏನು ಕೆಮಿಕಲ್ ಇಲ್ಲ?
ಇಲ್ಲ ಇಲ್ಲ.
ಹೇಗೆ, ನೀವೇನು ರೆಡಿ ಮಾಡ್ತಾ ಇದ್ರಿ? ಏನಿದು?
ಅದು ಲೇಸಿ.
ಹಾಂ, ಇದೇನು ರೆಡಿ ಮಾಡ್ತಾ ಇದ್ರಿ?
ನಾವು ಮೊಸರು ಅವಲಕ್ಕಿ ಮತ್ತು ಮಿಲ್ಕ್ ಶೇಕ್, ಪಾನಕ ಮತ್ತು
ಹಾಂ, ಓಕೆ, ಒಳ್ಳೇದಾಗ. ನೀವೇನು ತಯಾರಿ ಮಾಡ್ತಾ ಇದ್ರಿ?
ನಾವು ಮುಂಡಕ್ಕಿ ಉಪ್ಪಿಟ್ಟು.
ಅಷ್ಟೇಯಾ?
ಅಲ್ಲ, ಇನ್ನು ಮಾಡಬೇಕು.
ಜ್ಯೂಸ್, ಕೇಕ್, ಆಮೇಲೆ
ಸಲಾಡ್.
ಐಶ್ವರ್ಯ, ಎಸ್. ಹೇಳಿ.
ನಾವು ಲಿಂಬು ಜ್ಯೂಸ್ ಮಾಡ್ತಿತ್ತು. ಇವರು ಓರಿಯೋ ಮಿಲ್ಕ್ ಶೇಕ್ ಮತ್ತೆ ಓರಿಯೋ ಲಾಡ್ ಮಾಡ್ತಿದ್ರು. ಅವರು ಬಾಳೆಹಣ್ಣು ಕಟ್ ಮಾಡಿ ಪ್ಯಾನೆಟ್ ಮಾಡ್ತಿದ್ರು. ಇದು ಈರುಳ್ಳಿ ಕಟ್ ಮಾಡಿ.